ಗುಣಮಟ್ಟದ ಶಿಕ್ಷಣದ ನೆಪ ಹೇಳಿ ಟೀಚರ್ಸ್ ಕ್ವಾಲಿಫೈಡ್ ಅಲ್ಲ, ಬಿ ಎಡ್ ಆಗಿಲ್ಲ, ಡಿ ಎಡ್ ಆಗಿಲ್ಲ ಅಂತ ಸುಳ್ಳುಗಳನ್ನು ಹೇಳ್ತಾ, ಈಗಾಗಲೇ ನಾವು ಶೈಕ್ಷಣಿಕ ವರ್ಷ ಆರಂಭವಾದಾಗಿಂದನೇ ನಮ್ಮೆಲ್ಲ ಮಾರ್ಕ್ಸ್ ಕಾರ್ಡ್ಗಳು ವೆರಿಫಿಕೇಷನ್ ಆಗಿದೆ. ಸ್ಕ್ರೀನಿಂಗ್ ಕಮಿಟಿ ಬಂದಿತ್ತು, ವೆರಿಫಿಕೇಷನ್ ಆಗಿ ಎಲ್ಲರೂ ಸಹ ಬಿ ಎಡ್, ಡಿ ಎಡ್ ಅಗತ್ಯ ಟ್ರೈನಿಂಗ್ಗಳನ್ನ ತಗೊಂಡು ಬಂದಿರೋ ಟೀಚರ್ಸೇ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಎಲ್ಲ ಗೊತ್ತಿದ್ದೂ ಅವರು ಪದೇ ಪದೇ ಇವರು ಗುಣಮಟ್ಟದ ಶಿಕ್ಷಣದ ನೆಪ ಹೇಳಿ ಟೀಚರ್ಸ್ನ, ಸ್ಟೂಡೆಂಟ್ಸ್ನ ಬೀದಿಗೆ ತರೋ ಒಂದು ಪ್ರಯತ್ನನ ಬಿ ಬಿ ಎಂ ಪಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸೊ ನಾವು ಆಯುಕ್ತರ ಜೊತೆಗೆ ಮಾತಾಡಿದ್ವಿ, ವಿಶೇಷ ಆಯುಕ್ತರ ಜೊತೆಗೂ ಮಾತಾಡಿದ್ವಿ. ಅವರ ಒಂದು ನಿರ್ಧಾರದಿಂದ ಅವರು ಹಿಂದೆ ಸರ್ದಿಲ್ಲ. ನಮ್ಮ ಬೇಡಿಕೆಗಳೇನೆಂದರೆ, ಏನು ಶಿಕ್ಷಣ ಇಲಾಖೆಗೆ ವಹಿಸ್ಕೊಡ್ತಾ ಇದೆ ಬಿ ಬಿ ಎಂ ಪಿ ಶಾಲೆ ಶಾಲಾ ಕಾಲೇಜುಗಳನ್ನು, ಅದನ್ನು ವಹಿಸ್ಕೊಡ್ಬಾರ್ದು, ಅದು ಇಲ್ಲಿಗೆ ನಿಲ್ಲಬೇಕು, ಅದು ನಮಗೆ ಲಿಖಿತ ರೂಪದಲ್ಲಿ ಅದನ್ನು ಸ ರವಾನಿಸಬೇಕು. ಇನ್ನೊಂದು, ಸಮಾನ ಕೆಲಸಕ್ಕೆ ಸಮಾನ ವೇತನ, ಸೇವಾ ಭದ್ರತೆ. ಇಲ್ಲಿರ್ತಕ್ಕಂಥ ಯಾವುದೇ ಟೀಚರ್ಸನ್ನು ಅವರು ಕೆಲಸದಿಂದ ಬಿಡುಗಡೆಗೊಳಿಸಂಗಿಲ್ಲ, ಇವರನ್ನೇ ಕಂಟಿನ್ಯೂ ಮಾಡಬೇಕು ಅನ್ನೋ ಈ ಇಷ್ಟು ಬೇಡಿಕೆಗಳನ್ನ ಇಟ್ಟು ನಾವು ನಿರಂತರವಾಗಿ ಧರಣಿ ಮಾಡ್ತಾ ಇದ್ದೀವಿ. ಇವತ್ತಿನಿಂದ ನಾವು ಅನಿರ್ದಿಷ್ಟಾವಧಿ ಧರಣಿ ಮಾಡ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಬೇಡಿಕೆಗಳು ಈಡೇರಿಲ್ಲ ಅಂದರೆ ನಮ್ಮ ಧರಣಿ ಅನಿರ್ದಿಷ್ಟವಾಗಿ ಮುಂದುವರಿತಾನೆ ಇರುತ್ತೆ. ಹಾಗೆ ಈಗ ಶಾಲಾ ಕಾಲೇಜ್, ಈಗ ಬಿ ಬಿ ಎಂ ಪಿ ಶಾಲಾ ಕಾಲೇಜುಗಳಿಗೆ ಔಟ್ಸೋರ್ಸ್ ಟೀಚರೇ ಜೀವಾಳ. ಅವ್ರಿಲ್ಲ ಅಂದರೆ ಮಕ್ಕಳು ಪಾಠ ಮಾಡೋರು ಟೀಚರ್ಸ್ ಇಲ್ಲ. ಈಗ ಹೋಗಿ ಒಂದ್ಸಲ ಬಿ ಬಿ ಎಂ ಪಿ ಶಾಲಾ ಕಾಲೇಜುಗಳನ್ನ ಯಾರಾದರೂ ನೋಡಿ, ಅಲ್ಲಿ ಯಾವ ಟೀಚರ್ಸ್ ಇಲ್ಲದೆ ಮಕ್ಕಳೆಲ್ಲ ಬೀದಿ ಬೀದಿ ಅಲಿತಾ ಇರ್ತಾರೆ. ಸೊ ಇಲ್ಲಿ ಬರೋ ಮಕ್ಕಳೆಲ್ಲ ವಲಸೆ ಕಾರ್ಮಿಕರ ಮಕ್ಕಳಾಗಿರೋದ್ರಿಂದ ಅವರ ಬದುಕಿನ ಜೊತೆ, ಅವರ ಭವಿಷ್ಯದ ಜೊತೆ ಬಿ ಅಧಿಕಾರಿಗಳು ಚೆಲ್ಲಾಟ ಆಡಬಾರ್ದು, ಸರ್ಕಾರ ಚೆಲ್ಲಾಟ ಆಡಬಾರ್ದು. ನಮ್ಮ ಬೇಡಿಕೆಗಳು ಈಡೇರೋ ಈ ನಮ್ಮ ಬೇಡಿಕೆಗಳು ಏನಿದೆನೋ ಅದನ್ನು ಸರ್ಕಾರ ಮನಗಂಡು ಸಭೆ ಕರೆದು ನಮಗೆ ಈ ಕ್ಷಣನೇ ಅದನ್ನೆಲ್ಲ ಮಾಡಲ್ಲ ಅಂತಕ್ಕಂಥ ಒಂದು ಸಂದೇಶನ ನಮಗೆ ಕೊಡಬೇಕು. ಅಲ್ಲಿವರೆಗೂ ನಾವು ಹೋರಾಟನ ಮುಂದುವರಿಸ್ತೀವಿ.
ಮೇಡಮ್, ಇವತ್ತು ಯಾರಾದರೂ ಬಂದ್ರ?
ಹಾಂ, ಸುಮಾರು ಬಂದಿದ್ದಾರೆ. ಪುಟ್ಟಣ್ಣ ಸರ್ ಬಂದರು, ಇಮ್ರಾನ್ ಪಾಷಾ ಬಂದರು, ಸೊ ಎಕ್ಸ್ ಹಾಗೆ ಅಧಿಕಾರಿಗೆ ವಿಶೇಷ ಆಯುಕ್ತರು ಬಂದಿದ್ದರು. ಸೊ ಅವ್ರ ಹತ್ರನೇ ನಮಗೆ ಅದು ಕ್ಲಾರಿಫಿಕೇಷನ್ ತೊಗೋಬೇಕಿತ್ತು. ಬಟ್ ಅವರು ನಿಖರವಾಗಿ ಹೇಳೋದ್ರು, ಇಲ್ಲ ನಾವು ಸರ್ಕಾರಿ ಇಲಾಖೆಗೆ ಇದನ್ನು ಕೊಟ್ಟೇ ಕೊಡ್ತೀವಿ ಅಂತ, ಕೊಟ್ಟೇ ಕೊಡ್ತೀವಿ. ಸೊ ಆ ಥರ ಕೊಟ್ಟ ತಕ್ಷಣ ಇಲ್ಲಿ ಇರ್ತಕ್ಕಂಥ ಎಲ್ಲ ಅತಿಥಿ ಶಿಕ್ಷಕರು, ಇದು ಉಪನ್ಯಾಸಕರು, ಅವು ಪರ್ಮನೆ ಇದು ಔಟ್ಸೋರ್ಸ್ ಟೀಚರ್ಸ್ ಹೋಗಿ ಗೆಸ್ಟ್ ಫ್ಯಾಕಲ್ಟಿ ಆಗ್ತಾರೆ. ಗೆಸ್ಟ್ ಫ್ಯಾಕಲ್ಟಿ ಆದ ತಕ್ಷಣ ನಮ್ಮ ಸ್ಯಾಲ್ರಿನಲ್ಲಿ ಏನಿದೆಯಲ್ಲ ಅದು ಇಮಿಡಿಯೇಟ್ಲಿ ಅದು ಲೋ ಆಗುತ್ತೆ, ಅಂದರೆ ಕಡಿಮೆ ಆಗುತ್ತೆ. ಈಗ ಕೊಡ್ತಿರೋ ಅಲ್ಪ ಸ್ವಲ್ಪ ಸ್ಯಾಲ್ರಿನೂ ನಮಗಿಲ್ದಂಗೆ ಆಗುತ್ತೆ. ಮತ್ತು ನಮ್ಮನ್ನೇ ಕಂಟಿನ್ಯೂ ಮಾಡ್ತಾರೆ, ನಮ್ಮನ್ನೇ ಮುಂದುವರಿಸ್ತಿದ್ದಾರೆ ಅಂತಕ್ಕಂಥ ಯಾವುದೇ ಇದಿಲ್ಲ, ಯಾವ ಭರವಸೆಗಳು ಇಲ್ಲ. ಅವ್ರು ಹೇಳ್ತಾರೆ ಎಸ್ ಡಿ ಎಮ್ ಸಿ ಅವರು ನಿಮ್ಮನ್ನು ಇದು ಮಾಡ್ಕೊಳ್ತಾರೆ, ಎಚ್ ಎಮ್ಸ್ಗಳ ಮೇಲೆ ನೀವು ಅಥಾರಿಟಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವರು ಅದಕ್ಕೆಲ್ಲನೂ ಕ ನೀಡ್ತಿರೋ ಕಾರಣ ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಫಲಿತಾಂಶ ಅಂತ ಹೇಳ್ತಿದ್ದಾರೆ. ಗುಣಮಟ್ಟದ ಫಲಿತಾಂಶ ತಗೊಂಡ್ರೆ ನೀವು ಸರ್ಕಾರಿ ಶಾಲಾ ಕಾಲೇಜುಗಳ ಫಲಿತಾಂಶ ಲಿಸ್ಟ್ ತಗೊಳ್ಳಿ, ಹಾಗೆ ಬಿ ಬಿ ಎಂ ಪಿ ಫಲಿತಾಂಶದ ಲಿಸ್ಟ್ ತಗೊಳ್ಳಿ. ಬಿ ಬಿ ಎಂ ಪಿನೇ ಇಪ್ಪತ್ತೈದು ಪರ್ಸೆಂಟೇಜ್ ಬಿ ಬಿ ಎಂ ಪಿ ಫಲಿತಾಂಶನೇ ಹೈ ಇದೆ. ಸೊ ಇಷ್ಟು ವಲಸೆ ಕಾರ್ಮಿಕರ ಮಕ್ಕಳು ಕನ್ನಡ ಬರಲ್ಲ, ತೆಲುಗು ಮೂಲದವ್ರು ಇರ್ತಾರೆ, ತಮಿಳ್ ಮೂಲದಲ್ಲಿ ಇರ್ತಾರೆ. ಆ ಮಕ್ಕಳನ್ನ ಇಟ್ಕೊಂಡು ನಾವು ಕನ್ನಡ ಮೀಡಿಯಂ ಸೇರ್ಕೊಳ್ತಾರೆ, ಆ ಮಕ್ಳನ್ನ ಕನ್ನಡ ಕಲಿಸ್ಬೇಕು, ನಾವು ಇಂಗ್ಲೀಷ್ ಕಲಿಸ್ಬೇಕು. ಆ ಭಾಷೆ ಭಾಷೆ ಪ್ರಾಬ್ಲಮ್ ಇದ್ರೂ ಸಹ ನಾವು ಆ ಮಕ್ಳ ಜೊತೆ ನಾವು ನಿರಂತರವಾಗಿ ಅವ್ರನ್ನ ಅವ್ರ ಭವಿಷ್ಯ ರೂಪಿಸ್ಕೊಡೋಕ್ಕೆ ನಾವೆಲ್ಲ ಮಾಡ್ತಾ ಇದ್ದೀವಿ. ಆದರೆ ಇವ್ರು ನಮ್ಮ ಭವಿಷ್ಯನೇ ತೊಗೊಂಬಂದು ಇವತ್ತು ಬೀದಿಗಿಟ್ಟಿದ್ದಾರೆ.